Hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ನಿಮ್ಮೆಲ್ಲರಿಗೂ ನನ್ನ Goddess Energy Kannada YouTube ಚಾನಲ್ಗೆ ಸುಸ್ವಾಗತ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಿಮಗೆ ನನ್ನ ಚಾನಲಲ್ಲಿ ಯಾವ ರೀತಿ ವಿಡಿಯೋಸ್ ಇರುತ್ತೆ ಅಂತ ಗೊತ್ತಿಲ್ಲ ಅಂತ ಅಂದರೆ, ನಾನು ನಮ್ಮ ಅಜಾಗೃತ ಮನಸ್ಸನ್ನು ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕನಸನ್ನ ನನಸು ಮಾಡ್ಕೊಬೇಕು ತುಂಬ ಸುಲಭವಾಗಿ ಅನ್ನೋದನ್ನು ಲಾ ಆಫ್ ಅಸಂಪ್ಷನ್ನ ಯೂಸ್ ಮಾಡಿ ಹೇಳ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡಿ, ಹಾಗೆ ಕೊನೆ ತನಕನೂ ಈ ವಿಡಿಯೋನ ವಾಚ್ ಮಾಡಿ. ನನಗೆ ಸೆಲ್ಫ್ ಕಾನ್ಸೆಪ್ಟ್ ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಬಂದಿತ್ತು. ನಾನು ತುಂಬ ಜಾಸ್ತಿನೂ ಹೇಳಲ್ಲ ಸೆಲ್ಫ್ ಕಾನ್ಸೆಪ್ಟ್ ಬಗ್ಗೆ, because already ನಾನು ಹಿಂದೆ ವಿಡಿಯೋಸ್ ಮಾಡಿದ್ದೀನಿ ಸೆಲ್ಫ್ ಕಾನ್ಸೆಪ್ಟ್ ಬಗ್ಗೆ. ಬಟ್ ಈಗ ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಏನು ಅಂತ ಗೊತ್ತಿಲ್ಲ ಅಂತ ಅಂದರೆ, ಆ್ಯಂಡ್ ಸೆಲ್ಫ್ ಕಾನ್ಸೆಪ್ಟ್ ಬಗ್ಗೆ ಸ್ವಲ್ಪ ಏನು ಹೇಳಬೇಕು, ಲೈಕ್ ಮ್ಯಾನಿಫೆಸ್ಟೇಷನ್ಗೆ ರಿಲೇಟೆಡ್ ಅನ್ನೋದು, ಅದನ್ನು ನಾನು ಲೈಕ್ ಸೆಲ್ಫ್ ಕಾನ್ಸೆಪ್ಟ್ ಬಗ್ಗೆ ಏನೇನು ಇಂಪಾರ್ಟೆಂಟ್ ಇರೋದನ್ನ ನಾನು ಹೇಳಬೇಕು, ಅದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮ್ಯಾನಿಫೆಸ್ಟ್ ಅಂದರೆ ಲೈಕ್ ಸೆಲ್ಫ್ ಕಾನ್ಸೆಪ್ಟ್ನ ಹೇಗೆ ಯೂಸ್ ಮಾಡಬೇಕು, ನಿಮ್ಮ ಡಿಸೈರ್ ಅಂದರೆ ನಿಮಗೆ ಇಷ್ಟ ಆಗುವಂತಹ ರಿಯಾಲಿಟಿನ ಕ್ರಿಯೇಟ್ ಮಾಡೋಕ್ಕೆ ಹೇಗೆ ಸೆಲ್ಫ್ ಕಾನ್ಸೆಪ್ಟ್ನ ಯೂಸ್ ಮಾಡ್ಕೊಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಕೊನೆ ತನಕ ಈ ವಿಡಿಯೋನ ವಾಚ್ ಮಾಡಿ, ಎಲ್ಲೂ ಮಿಸ್ ಮಾಡಬೇಡಿ, ಹಾಗೆ ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಏನು? ಸೆಲ್ಫ್ ಅಂದರೆ ಸ್ವಯಂ, ಕಾನ್ಸೆಪ್ಟ್ ಅಂದರೆ ಒಂದು ಒಪಿನಿಯನ್, ಕಾನ್ಸೆಪ್ಟ್ ಅಥವಾ ಒಂದು ಥಾಟ್. ಓಕೆ, ಲೈಕ್ ಒಪಿನಿಯನ್. ಈಗ ನಿಮಗೆ ಎಲ್ಲದ್ರ ಬಗ್ಗೆನೂ ನಿಮ್ಮ ಜೀವನದಲ್ಲಿ ಎಲ್ಲದ್ರ ಬಗ್ಗೆನೂ ನಿಮಗೆ ಒಪಿನಿಯನ್ ಇದೆ, ಅದೇ ಸೆಲ್ಫ್ ಕಾನ್ಸೆಪ್ಟ್. ನಿಮ್ಮ ಬಗ್ಗೆ ಒಂದು ಒಪಿನಿಯನ್ ಇದೆ, ಅದು ನಿಮಗೆ ನಿಮ್ಮ ಮೇಲಿರುವಂತಹ ಸೆಲ್ಫ್ ಕಾನ್ಸೆಪ್ಟ್. ಬೇರೆಯವ್ರ ಮೇಲೆ ನಿಮಗೆ ಒಪಿನಿಯನ್ ಇದೆ, ಅದು ನಿಮಗೆ ಅವ್ರ ಮೇಲಿರುವಂಥ ಸೆಲ್ಫ್ ಕಾನ್ಸೆಪ್ಟ್. ಈಗ ಫಾರ್ ಎಕ್ಸಾಂಪಲ್ ದುಡ್ಡು ಅಂತ ಬಂದರೆ ದುಡ್ಡಿನ ಮೇಲೆ ನಿಮಗೆ ಒಂದು ಒಪಿನಿಯನ್ ಇದೆ, ದುಡ್ಡು ಅಂದರೆ ಹಾಗೆ ಹೀಗೆ ಅಂತ, ಅದು ನಿಮಗೆ ದುಡ್ಡಿನ ಮೇಲಿರುವಂಥ ಸೆಲ್ಫ್ ಕಾನ್ಸೆಪ್ಟ್. ಎಜುಕೇಷನ್ ಅಂತ ಬಂದರೆ ನಿಮಗೆ ಎಜುಕೇಷನ್ ಮೇಲೆ ಒಂದು ಕಾನ್ಸೆಪ್ಟ್ ಇದೆ, ಲೈಕ್ ಎಜುಕೇಷನ್ ಅಂದರೆ ಈಸಿ, ಕಷ್ಟ, ಈ ಥರ ಏನೋ ಒಂದು ನಿಮಗೆ ಒಂದು ಒಪಿನಿಯನ್ ಇದೆ ಎಜುಕೇಷನ್ ಬಗ್ಗೆ, ಅದು ನಿಮಗೆ ಎಜುಕೇಷನ್ ಮೇಲಿರುವಂಥ ಸೆಲ್ಫ್ ಕಾನ್ಸೆಪ್ಟ್. ಹಾಗೆ ಲೈಕ್ ಬೇರೆದ್ರ ಬಗ್ಗೆ, ಓಕೆ, ರಿಲೇಷನ್ಶಿಪ್ಸ್ ಬಗ್ಗೆ. ಈಗ ರಿಲೇಷನ್ಶಿಪ್ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ, ಹಾಗೆ ಹೀಗೆ ಅಂತಲೂ ನಿಮಗೆ ಒಪಿನಿಯನ್ ಇರ್ಬೋದು ರಿಲೇಷನ್ಶಿಪ್ ಬಗ್ಗೆ, ನೆಗೆಟಿವ್ ಆಗೂ ಇರ್ಬೋದು. ನೀವು ರಿಗಾರ್ಡಿಂಗ್ಸ್ ನೀವು ಪಾಸಿಟಿವ್ ಆಗಿ ಇಟ್ಕೊತಿರೋ ನೆಗೆಟಿವ್ ಆಗಿ ಇಟ್ಕೊತಿರೋ, ಬಟ್ ಅದನ್ನು ನಾವು ಏನಂತ ಕನ್ಸಿಡರ್ ಮಾಡೋದು ಅಂತಂದರೆ ಸೆಲ್ಫ್ ಕಾನ್ಸೆಪ್ಟ್ ಅಂತ ಕನ್ಸಿಡರ್ ಮಾಡೋದು. ಅಂದರೆ ನಿಮಗೆ ಒಂದು ಒಪಿನಿಯನ್ ಇರುತ್ತೆ, ಒಂದು ವಸ್ತು ಮೇಲಾಗಲಿ, ಒಂದು ವ್ಯಕ್ತಿ ಮೇಲಾಗಲಿ, ಅಥವಾ ನಿಮ್ಮ ಮೇಲಾಗಲಿ, ಅದನ್ನು ನಾವು ಇಲ್ಲಿ ಸೆಲ್ಫ್ ಕಾನ್ಸೆಪ್ಟ್ ಅಂತ ಕನ್ಸಿಡರ್ ಮಾಡ್ತೀವಿ. It's nothing but concept ಅಂದರೆ ಒಪಿನಿಯನ್, ಒಪಿನಿಯನ್ ಅಂದರೆ ಅಗೇನ್ ಅದ್ರ ಮೇಲೆ ನಿಮಗೆ ಒಂದು ಥಾಟ್ಸ್. ಈಗ ಫಾರ್ ಎಕ್ಸಾಂಪಲ್ ಸೆಲ್ಫ್ ನಾನು ಅಂತ ತಗೊಂಡ್ರೆ ನನಗೆ ನನ್ನ ಬಗ್ಗೆ ಏನು ಅನಿಸುತ್ತೆ ಅನ್ ಲೈಕ್ you know ನಿಮಗೆ ನಿಮ್ಮ ಮೇಲೆ ಏನು ಅಸಂಪ್ಷನ್ ಇದೆ ಅದೇ ಸೆಲ್ಫ್ ಕಾನ್ಸೆಪ್ಟ್. ಸೊ ಅದೇನು ಡಿಫ್ರೆಂಟ್ ಅಲ್ಲ. ಸೊ ಯೋಚನೆ ಮಾಡೋದು ಬೇಡ. ಅಂದರೆ ನಿಮಗೆ ನಿಮ್ಮ ಮೇಲೆ ಏನು ಅಸಂಪ್ಷನ್ ಇದೆ ಅದು ನಿಮ್ಮ ಮೇಲೆ ನಿಮಗೆ ಇರುವಂಥ ಒಂದು self concept, nothing but concept. ನೀವು ಏನು ಅಂದ್ಕೊಂಡಿದ್ದೀರಾ ನೀವು ಅಂತ. ಫಾರ್ ಎಕ್ಸಾಂಪಲ್, ಈಗ ನಾನು ಅಂದ್ಕೊತೀನಿ I am strong ಅಂತ. ಸೊ ಇದನ್ನು ಇದು ನನಗೆ ನನ್ನ ಮೇಲೆ ಇರುವಂಥ ಒಂದು ಕಾನ್ಸೆಪ್ಟ್ ಅಂದರೆ ನಾನು ಸ್ಟ್ರಾಂಗ್ ಅಂತ. ಸೊ ಪ್ರತಿ ಸತಿನೂ ನಾನು ಸ್ಟ್ರಾಂಗ್, ನಾನು ಬ್ರೇವ್ ಅಂತ ನಾನು ಪ್ರತಿ ಸತಿನೂ ನನಗೆ ನಾನು ಹೇಳ್ಕೊಂಡಾಗ ಅದು ನನ್ನ ರಿಯಾಲಿಟಿಯಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಸೆಲ್ಫ್ ಕಾನ್ಸೆಪ್ಟ್ ಹೇಗೆ ಮ್ಯಾನಿಫೆಸ್ಟೇಷನಲ್ಲಿ ಹೆಲ್ಪ್ ಮಾಡುತ್ತೆ ಅಂತ ನೀವು ಕೇಳೋದಾದರೆ, ಮೊದಲನೇದಾಗಿ ಬಂದು ಸೊ ಎಲ್ಲಾದ್ರ ಮೇಲೂ ನಿಮಗೆ ಒಂದು ಕನ್ಸೆಪ್ಷನ್ ಇರುತ್ತೆ. It's nothing but ಅನಿಸಿಕೆ ಅನ್ಬೋದು, ಮೀನ್ಸ್ ಅಸಂಪ್ಷನ್ ಅನ್ಬೋದು, ಆ್ಯಂಡ್ ಥಾಟ್ಸ್ ಇರ್ಬೋದು. ಓಕೆ, ಥಾಟ್ಸ್ ಅನ್ಬೋದು. Hence law of assumption state ಮಾಡುತ್ತೆ ಏನಂತ, ನಮ್ಮ ಥಾಟ್ಸ್, ನಮ್ಮ ಅಸಂಪ್ಷನ್ಸ್, ಅಸಂಪ್ಷನ್ಸ್ ಅಸಂಪ್ಷನ್ಸ್ ಅಂದರೆ ಅನಿಸಿಕೆ, ಅನಿಸಿಕೆ ಮೀನ್ಸ್ ಥಾಟ್ಸ್. ಓಕೆ, ಸೊ ತುಂಬ ಸಿಂಪಲ್ ಆಗಿ ಹೇಳ್ತಿದ್ದೀನಿ ನಿಮಗೆ. ಥಾಟ್ಸ್, ಯೋಚನೆ, ಅದು ಟ್ರೂ ಆಗುತ್ತೆ, ರಿಯಲ್ ಆಗುತ್ತೆ. ಸೊ ನಮಗೆ ಪ್ರತಿ ಸರ್ತಿನೂ ಯಾರಾದರೂ ಮ್ಯಾನಿಫೆಸ್ಟ್ ಮಾಡಿ ಅಂತ ಅಂದರೆ ಫಸ್ಟ್ ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ಫೋಕಸ್ ಮಾಡಿ, ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ಫೋಕಸ್ ಮಾಡಿ ಅಂತ ಹೇಳ್ತಿರ್ತಾರೆ. ಓಕೆನಾ? ಫಾರ್ ಎಕ್ಸಾಂಪಲ್, ಪ್ರತಿ ಒಂದು ಕೇಸಿಗೂ ಅದು ವೇರಿ ಆಗುತ್ತೆ. ಈಗ ದುಡ್ಡನ್ನ ನಾನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದರೆ ನನ್ನ ಬಗ್ಗೆ ಇರೋ ಕಾನ್ಸೆಪ್ಟ್ನ ಸರಿ ಮಾಡಿಕೊಂಡ್ರೆ ದುಡ್ಡು ನನ್ನ ಹತ್ರ ಬರಲ್ಲ. ಅರ್ಥ ಆಯ್ತಾ? ಸೊ ಅರ್ಥ ಮಾಡ್ಕೊಳ್ಳಿ, ನನ್ನ ಬಗ್ಗೆ ಇರೋ ಅಸಂಪ್ಷನ್ಸ್ನ ಸರಿ ಮಾಡಿಕೊಂಡ್ರೆ ದುಡ್ಡು ನನ್ನ ಹತ್ರ ಬರಲ್ಲ. ಬಟ್ ನನಗೆ ದುಡ್ಡಿನ ಮೇಲೆ ಏನು ಅಸಂಪ್ಷನ್ಸ್ ಇದೆ ಅಲ್ಲ, ದುಡ್ಡು ಅಂದರೆ ನನಗೆ ತುಂಬ ಈಸಿಯಾಗಿ ಸಿಗುತ್ತೆ. ನಾನು ಪಾಸಿಟಿವ್ ಆಗಿ ಎಕ್ಸಾಂಪಲ್ ಕೊಡ್ತೀನಿ, ನೆಗೆಟಿವ್ ಬೇಡ. ದುಡ್ಡು ನನಗೆ ತುಂಬ ಈಸಿಯಾಗಿ ಸಿಗುತ್ತೆ, ದುಡ್ಡಿಂದ ನನಗೆ ತುಂಬ ಲೈಕ್ ಎಲ್ಲ ಡೈರೆಕ್ಷನ್ಸಿಂದಲೂ ನಂಗೆ ದುಡ್ಡು ಬರುತ್ತೆ, ನನಗೆ ತುಂಬ ಸೋರ್ಸ್ ಇದೆ ದುಡ್ಡು ಬರೋಕ್ಕೆ, ದುಡ್ಡಿಗೆ ನಾನು ಕಷ್ಟಪಡಬೇಕಾಗಿಲ್ಲ, ತುಂಬ ಈಸಿಯಾಗಿ ನನಗೆ ಹಣ ಸಿಗುತ್ತೆ. ಈ ಥರ ಒಂದು ಒಪಿನಿಯನ್ ನನಗೆ ದುಡ್ಡಿನ ಬಗ್ಗೆ ಇತ್ತು ಅಂದರೆ ದುಡ್ಡು ನ್ಯಾಚುರಲ್ ಆಗಿ ಬರುತ್ತೆ. ಇಲ್ಲ ಅಂತಂದರೆ ಈ ಥರ ನಾನು ಒಪಿನಿಯನ್ನ ಕ್ರಿಯೇಟ್ ಮಾಡ್ಕೊಬೇಕಾಗುತ್ತೆ, ಅಂದರೆ ಕಾನ್ಸೆಪ್ಟ್ನ. ಸೊ ಈಗ ಫಾರ್ ಎಕ್ಸಾಂಪಲ್, ನಿಮ್ಮ ಲೈಫಲ್ಲಿ ಏನೋ ಪ್ರಾಬ್ಲಮ್ ಆಗ್ತಿದೆ, ಓಕೆ, ಅದು ನಿಮ್ಗೆ ಗೊತ್ತಿಲ್ಲ. For example, if you think ನಿಮ್ಮ ಬಗ್ಗೆ ನೀವು ನಾನು ಅಷ್ಟು ಚೆನ್ನಾಗಿಲ್ಲ, ಅಥವಾ ನನಗೆ ಈಗ ಫಾರ್ ಎಕ್ಸಾಂಪಲ್ ಹೇಗೆ ಲಿಂಕ್ ಆಗಿರುತ್ತೆ ಸೆಲ್ಫ್ ಕಾನ್ಸೆಪ್ಟ್ ಮ್ಯಾನಿಫೆಸ್ಟೇಷನ್ಗೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ಈಗ ಬ್ಯೂಟಿನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ, ಬಟ್ ನಿಮ್ಮ ಕೋರ್ ಬಿಲೀಫ್ ಬಂದುಬಿಟ್ಟು ನಾನು ಅಷ್ಟು ಚೆನ್ನಾಗಿಲ್ಲ, ನನ್ನ ಅಪಿಯನ್ಸ್ ಅಷ್ಟು ಚೆನ್ನಾಗಿಲ್ಲ ಅಂತ ಇರುತ್ತೆ. ಸೊ ಈಗ ನೀವೇನು ಮಾಡ್ತೀರಾ, ಓವರ್ ಆಲ್ ಬ್ಯೂಟಿನ ಮ್ಯಾನಿಫೆಸ್ಟ್ ಮಾಡ್ತಿರ್ಬೇಕಾದ್ರೆ ನೀವು ಅದಕ್ಕೆ ಅಪೋಸಿಟ್ ಆಗಿ ಅಫರ್ಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಾನು ನೋಡೋಕೆ ತುಂಬ ಚೆನ್ನಾಗಿದ್ದೀನಿ, ನನ್ನ ಅಪಿಯನ್ಸ್ ತುಂಬ ಅಟ್ರಾಕ್ಟಿವ್ ಆಗಿದೆ, ನನ್ನ ಫ್ಯೂಚರ್ಸ್ ಎಲ್ಲ ತುಂಬ ಅಟ್ರಾಕ್ಟಿವ್ ಆಗಿದೆ ಅಂತ. ಸೊ ಈ ರೀತಿ ಹೇಳ್ಕೊಂಡು ನೀವು ಆ ಕಾನ್ಸೆಪ್ಟ್ನ ಸರಿ ಮಾಡ್ಕೊತೀರಾ. ನಥಿಂಗ್ ಬಟ್ ಐಡೆಂಟಿಟಿ. ನಾನು ಒಂದು ವಿಡಿಯೋ ಮಾಡಿದ್ದೆ ಸೆಲ್ಫ್ ಐಡೆಂಟಿಟಿ ಅಂತ, I think S, ಆ ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೀನಿ, ಅಂದರೆ ನಾವು ಯಾವುದಕ್ಕೆ ನಮ್ಮನ್ನು ನಾವು ಐಡೆಂಟಿಫೈ ಮಾಡ್ಕೊಂಡ್ಬರ್ತೀವಿ ಅದನ್ನು ನಾವು ನಮ್ಮ ರಿಯಾಲಿಟಿಲಿ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಆ್ಯಂಡ್ ಹೊರಗಡೆ ನಾಯ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಆ ವಾಯ್ಸ್ನ ಇಗ್ನೋರ್ ಮಾಡಿ, ನಾನು ಏನು ಹೇಳ್ತಿದ್ದೀನಿ ಅದನ್ನು ಮಾತ್ರ ಕೇಳಿಸ್ಕೊಳ್ಳಿ. Self concept, okay, self concept ಅಂತ ಅಂದರೆ ಇಷ್ಟೇ, ಸಿಂಪಲ್. ಅದನ್ನು ತುಂಬ ಕಾಂಪ್ಲಿಕೇಟ್ ಮಾಡ್ಕೊಬೇಡಿ. ಫಾರ್ ಎಕ್ಸಾಂಪಲ್, ಈಗ ರಿಲೇಷನ್ಶಿಪ್ ಅಂದ್ಕೊಳ್ಳಿ. ರಿಲೇಷನ್ಶಿಪ್ ಬಗ್ಗೆ ನಿಮಗೆ ನಿಮ್ಮ ಎಸ್ ಪಿ ಬಗ್ಗೆ ಒಳ್ಳೆ ಕಾನ್ಸೆಪ್ಟೇ ಇದೆ, ಅವ್ರು ನನ್ನ ಪ್ರೀತಿಸ್ತಾರೆ, ಅವ್ರು ನನ್ನ ಇಷ್ಟಪಡ್ತಾರೆ ಅಂತ ಕಾನ್ಸೆಪ್ಟ್ ಇದೆ ಅಂತ ಅಂದ್ಕೊಳ್ಳಿ. ಬಟ್ ನನಗೆ ಪರ್ಸನಲ್ ಆಗಿ ಕೇಳೋದು, ನನ್ನ ಮೇಲಿರುವಂಥ ಕಾನ್ಸೆಪ್ಟ್ ಸರಿ ಮಾಡ್ಕೊಬೇಕಾ? ನೋಡಿ, ಎಲ್ಲಿ ಯಾವ ಕಾನ್ಸೆಪ್ಟ್ ಬೇಕೋ ಅದನ್ನು ಸರಿ ಮಾಡ್ಕೊಳ್ಳಿ. ನಿಮಗೆ ಅನ್ಸುತ್ತಾ ನೋಡಿ, ನಿಮ್ಮ ಮೇಲೆ ಇರುವಂಥ ಕಾನ್ಸೆಪ್ಟ್ ಚೆನ್ನಾಗಿದ್ದರೆ ಲೈಕ್ ಅದು ನಿಮಗೆ ಮ್ಯಾನಿಫೆಸ್ಟೇಷನ್ನ ಬೂಸ್ಟ್ ಮಾಡುತ್ತೆ. ಹೇಗೆ ಅಂತ ಹೇಳ್ತಿದ್ದೀನಿ ಅಂದರೆ, ಈಗ ಸಮ್ಟೈಮ್ಸ್ ಏನಾಗುತ್ತೆ ಅಂತ ಅಂದರೆ, ಮ್ಯಾನಿಫೆಸ್ಟ್ ಮಾಡಬೇಕಾದ್ರೆ ನಮಗೆ ನಮ್ಮ ಮೇಲೆ ನಂಬಿಕೆ ಇರಲ್ಲ. ಓಕೆ, ಲೈಕ್ ನಾನು ಮಾಡ್ತೀನಾ, ಲೈಕ್ ನೆಗೆಟಿವ್ ಥಾಟ್ಸ್ ಬರ್ತಿರುತ್ತೆ, ತುಂಬ ಲಿಮಿಟಿಂಗ್ ಬಿಲೀಫ್ಸ್ ಬರ್ತಿರುತ್ತೆ. ಸಮ್ಟೈಮ್ಸ್ ನಾವು ಅದನ್ನು ಸ್ಟಾಪ್ ಮಾಡ್ಬೋದು. ಬಟ್ ಒಂದು ಒಳ್ಳೆ ಸೆಲ್ಫ್ ಕಾನ್ಸೆಪ್ಟಿಂದ, ಸೆಲ್ಫ್ ಕಾನ್ಸೆಪ್ಟ್ ಮೀನ್ಸ್ ಇಲ್ಲಿ ನಾನು ಮಾತಾಡ್ತಿರೋದು ನಿಮ್ಮ ಮೇಲೆ ನಿಮಗೆ ಇರುವಂಥ ಒಪಿನಿಯನ್ ಒಳ್ಳೇದಿದ್ದಾಗ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದರೆ ಅದು ಅದನ್ನು ಬೂಸ್ಟ್ ಅಪ್ ಮಾಡುತ್ತೆ. ಬಿಸ್ ಏನಾದರೂ ಲೈಕ್ not one thing ಅಂದರೆ, ಲೈಕ್ ನಾನು ಹೀಗೆ ರೀಸನ್ ಕೊಟ್ಟು ಹೇಳಬೇಕಂತಂದರೆ, ಈಗ ನೀವು ಏನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಬೇಕು ಅಂತ ಹೇಳಿಬಿಟ್ಟು, ಆವಾಗ ನೆಗೆಟಿವ್ ಥಾಟ್ಸ್ ಬರುತ್ತೆ, ಏನೋ ತ್ರೀ ಡಿಯಲ್ಲಿ ಅಪೋಸಿಟ್ ಆಗುತ್ತೆ. ಅಂಥ ಒಂದು ಸಿಚುಯೇಷನಲ್ಲಿ ಓಕೆ, ನಿಮ್ಗೆ ಯಾರೂ ಹೇಳೋರಿರಲ್ಲ, ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳೋರಿರಲ್ಲ, ಲೈಕ್ ಎಲ್ಲ ಅಂದ್ಕೊಳ್ಳಿ ಅವ್ರಿಗೆ ಮ್ಯಾನಿಫೆಸ್ಟೇಷನ್ ಗೊತ್ತಿಲ್ಲ, ನಾರ್ಮಲಾಗಿ ಫಿಸಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿ ಇರೋರು, ಅಂದರೆ ಪ್ರಾಕ್ಟಿಕಲಿ ಲೈಕ್ ಫುಲ್ ಪ್ರಾಕ್ಟಿಕಲ್ಗೆ ಹೋಗ್ಬಿಟ್ಟಿರೋರು, ಅಂದರೆ ಲೈಫ್ನ ತುಂಬ ಸೀರಿಯಸ್ ಆಗಿ ತೊಗೊಂಡಿರೋರು, ಅಥವಾ ಈ ರಿಯಾಲಿಟಿ ಏನು ಈ ತ್ರೀ ಡಿ ವರ್ಲ್ಡ್ ಇದೆಯಲ್ಲ, ಈ ಇಲ್ಯೂಷನ್ನೇ ರಿಯಲ್ ಅಂದ್ಕೊಂಡು ಬದುಕ್ತಿರೋರ ಹತ್ರ ಹೋಗಿ ಸಜೆಷನ್ಸ್ ಕೇಳಿದ್ರೆ ನಮಗೆ ತುಂಬ ನೆಗೆಟಿವ್ ಆಗಿ ಥಾಟ್ಸ್ ಕೊಡ್ತಾರೆ. ಲೈಕ್ ಹಾಗೆ ಹಿಂಗೆ, ಈಗ ರಿಲೇಷನ್ಶಿಪ್ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ, ಏ ವರ್ಕ್ ಆಗಲ್ಲ, ವರ್ತ್ ಇಲ್ಲ, ನೀನು ಯಾಕೆ ಅವ್ರ ಹಿಂದೆ ಹೋಗ್ತೀಯಾ, ಅವ್ರನ್ನ ಯಾಕೆ ಚೂಸ್ ಮಾಡ್ಕೊತೀಯಾ, ಲೈಕ್ ನಿಂಗೆ ಬೆಟರ್ ಬರ್ತಾರೆ ಬಿಡು, ಸರಿ ಇಲ್ಲ ಅವರು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಓಕೆ, ಬಟ್ ನೀವು ಮ್ಯಾನಿಫೆಸ್ಟ್ ಮಾಡ್ತಿರ್ತೀರ, ನಿಮಗೆ ಯಾರೂ ಹೇಳೋಕ್ಕಿರಲ್ಲ, ಓಕೆ ಮಾಡಿ ಆಗುತ್ತೆ ನಿಮ್ಮ ಕೈಲಿ ಅಂತ, ಬಟ್ ನೆಗೆಟಿವ್ ಆಗೇ ಹೇಳ್ತಿರ್ತಾರೆ. ಸೊ ಅಂಥ ಒಂದು ಟೈಮಲ್ಲಿ ಪೂರ್ತಿ ನೆಗೆಟಿವ್ ಆಗಿದ್ದಾಗ ನಿಮಗೆ ನಿಮ್ಮ ಮೇಲೆ ಒಪಿನಿಯನ್ ಸರಿ ಇದ್ದರೆ ಅದು ನಿಮಗೆ ಹೆಲ್ಪ್ ಮಾಡುತ್ತೆ ಒಂದು ಒಳ್ಳೆ ರೈಟ್ ಡಿಸಿಷನ್ ತೊಗೊಳಕ್ಕೆ ಏನು ಮಾಡಬೇಕಂತ. ಅದಕ್ಕೋಸ್ಕರ ಜಸ್ಟ್ ನಿಮ್ಮ ಮೇಲೆ ಇರುವಂಥ ಕಾನ್ಸೆಪ್ಟನ್ನ ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳೋದು. And it doesn't mean that self concept ಇದ್ದರೆ, ಗುಡ್ ಸೆಲ್ಫ್ ಕಾನ್ಸೆಪ್ಟ್ ಇದ್ದರೆ ನಾನು ಎಲ್ಲನೂ ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂತಲ್ಲ. ಈಗ ನನ್ನ ಮೇಲೆ ಈಗ ನೋಡಿ ಅದೇ ಹೇಳೋದು, because ಎಲ್ಲದು ಈಗ ನಾನು ಹೆಂಗೆ ಹೇಳಬೇಕು ಅಂತ ಅಂದರೆ, ನನ್ನ ಮೇಲೆ ನನಗೆ ಇರುವಂಥ ಸೆಲ್ಫ್ ಕಾನ್ಸೆಪ್ಟ್ ನನಗೆ ದುಡ್ಡನ್ನು ಮ್ಯಾನಿಫೆಸ್ಟ್ ಮಾಡಿಕೊಡಲ್ಲ. ನನಗೆ ನನ್ನ ಮೇಲಿರುವಂಥ ಸೆಲ್ಫ್ ಕಾನ್ಸೆಪ್ಟ್ ಓಕೆ, ಅದು ಗುಡ್ ಇರಬೇಕು, ಒಪ್ಕೊತೀನಿ ನಾನು. ಬಟ್ ನನಗೆ ನನ್ನ ಮೇಲಿರುವಂಥ ಸೆಲ್ಫ್ ಕಾನ್ಸೆಪ್ಟ್ ಒಳ್ಳೇದಿದ್ಬಿಟ್ಟು ದುಡ್ಡಿನ ಮೇಲಿರುವಂಥ ಸೆಲ್ಫ್ ಕಾನ್ಸೆಪ್ಟ್ ತಪ್ಪಿದ್ರೆ ಆಗ ಅದು ಮ್ಯಾನಿಫೆಸ್ಟ್ ಆಗಲ್ಲ. ಅರ್ಥ ಆಯ್ತಾ ನಾನು ಏನು ಹೇಳ್ತಿದ್ದೀನಿ ಅಂತ? ಅಂದರೆ ನನಗೆ ನನ್ನ ಮೇಲೆ ಒಳ್ಳೆ ಒಪಿನಿಯನ್ ಇದೆ, ಬಟ್ ದುಡ್ಡಿನ ವಿಷಯಕ್ಕೆ ಬಂದರೆ ನಾನು ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡ್ತೀನ, ದುಡ್ಡು ನನ್ನ ಹತ್ರ ಇರಲ್ಲ, ದುಡ್ಡಿಗೆ ನಾನು ಕಷ್ಟಪಡಬೇಕು ಅಂತ ದುಡ್ಡಿನ ಮೇಲೆ ಇರುವಂಥ ಒಪಿನಿಯನ್ ನಿಮಗೆ ಬ್ಯಾಡ್ ಆಗಿದ್ದರೆ ಅವಾಗ ಅದು ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗಲ್ಲ. ಅರ್ಥ ಆಯ್ತಾ? ಸೊ ಅದು ಸಿಚುಯೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ನೀವು ಸೆಲ್ಫ್ ಕಾನ್ಸೆಪ್ಟ್ ಸರಿ ಮಾಡ್ಕೊಂಡ ತಕ್ಷಣ, ಅಂದರೆ ನಿಮ್ಮ ಮೇಲೆ ನಿಮಗೆ ಒಪಿನಿಯನ್ ಸರಿ ಮಾಡ್ಕೊಂಡ ತಕ್ಷಣ I mean self concept, okay sorry, ನಿಮ್ಮ ಮೇಲೆ ಇರುವಂಥ ಒಪಿನಿಯನ್, ನಿಮ್ಮ ಮೇಲೆ ಇರುವಂಥ ಕನ್ಸೆಪ್ಷನ್ ಬದಲಾದ ತಕ್ಷಣ ಎಲ್ಲದರಲ್ಲೂ ಮ್ಯಾನಿಫೆಸ್ಟ್ ಆಗಿಬಿಡಲ್ಲ, ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಇವನ್ ದೋ ನೀವು ನಿಮ್ಮ ಮೇಲೆ ವರ್ಕ್ ಮಾಡಿ, it's very important. ನಿಮ್ಮ ಮೇಲಿರುವಂಥ ಕನ್ಸೆಪ್ಟ್ ಕಾನ್ಸೆಪ್ಟ್ ಒಳ್ಳೇದಿರಬೇಕು. Because ನಾನು ಸ್ಟಾರ್ಟಿಂಗಿಂದ ಅದೇ ಮಾಡ್ತಾ ಬಂದಿರೋದು. I think ನಾನು ಸ್ಟಾರ್ಟಿಂಗ್ ಮ್ಯಾನಿಫೆಸ್ಟೇಷನ್ ಗೊತ್ತಾದಾಗ ನನ್ನ ಮೇಲೆ ನನಗೆ ತುಂಬ ನೆಗೆಟಿವ್ ಥಾಟ್ಸ್ ಇತ್ತು. ಅಂದರೆ ಮ್ಯಾನಿಫೆಸ್ಟೇಷನ್ ಅವಾಗ ಗೊತ್ತೇ ಇರಲಿಲ್ಲಲ್ಲ, ಆಗ ನಾನು ತುಂಬ ನೆಗೆಟಿವ್ ಆಗಿದ್ದೆ, ನನ್ನ ಬಗ್ಗೆ ತುಂಬ ನೆಗೆಟಿವ್ ಆಗಿ ಮಾತಾಡ್ಕೊತಿದ್ದೆ. ಬಟ್ ಒನ್ಸ್ I understood, ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ನನ್ನ ನನ್ನ ಬಗ್ಗೆ ಯೋಚನೆ ಮಾಡೋದು, ನಾನು ಸರಿ ಮಾಡ್ಕೊಬೇಕಂತ. ಸೊ ಅದಾದಮೇಲಿಂದ ನನಗೆ ಯಾವತ್ತೂ ಕೂಡ ಲೈಕ್ ಯಾರೇನೇ ಅಂದ್ಕೊಂಡ್ರು ಕೂಡ ಯಾವತ್ತೂ ನನ್ನ ಜೊತೆ ನಾನು ಡೌನ್ ಆಗಿರಲ್ಲ. ನನ್ನ ಜೊತೆ ನಾನು ಯಾವತ್ತೂ ನನ್ನನ್ನು ನಾನು ಕೆಳಗಡೆ ಇಳಿಸ್ಕೊಂಡು ನಾನು ಯಾವತ್ತೂ ಮಾತಾಡಲ್ಲ. ಯಾರೇನೇ ಅಂದ್ಕೊಂಡ್ಲಿ ನಾನು ಕಿವಿಗೆ ಹಾಕ್ಕೊಳಲ್ಲ. ಮೀನ್ಸ್ ತೊಗೊಂಡ್ರು ನನಗೆ ನನಗೆ ಗೊತ್ತು at the end of the day ನಾನೇನು ಮಾಡ್ತಿದ್ದೀನಿ ಅದು ನಂಗೆ ಸರಿ ಅನಿಸ್ತಿದೆ, ಅದಕ್ಕೆ ಮಾಡ್ತಿದ್ದೀನಿ ಅಂತ. ಆ್ಯಂಡ್ ಯಾರು ವ್ಯಾಲಿಡೇಷನು ಬೇಕಾಗಿಲ್ಲ ಅಂತ ಆ ಥರ ಇರ್ತೀನಿ ನಾನು. ಆ್ಯಂಡ್ ಯಾರಿಗೆ ಏನೇ ಹೇಳಿದ್ರು ತಲೆಗೆ ತೊಗೊಳಲ್ಲ ನಾನು, ನನಗೆ ಗೊತ್ತು. ಆ್ಯಂಡ್ ನಾನು ನನಗೆ ಕೈಂಡ್ ಆಗಿರ್ತೀನಿ, ನನಗೆ ನಾನು ಸೇಫ್ ಫೀಲ್ ಮಾಡಿಸ್ತೀನಿ. ನನ್ನ ಲೈಕ್ ಯಾವುದನ್ನು ನನ್ನ ಓಕೆ ನನಗೆ ನಾನು ಕೈಂಡ್ ಇರ್ತೀನಿ, ಓಕೆ ನನಗೆ ನಾನು ಒಳ್ಳೆ ಥರ ಮಾತಾಡ್ಕೊತೀನಿ. ನಾನು ಅಬ್ಸರ್ವ್ ಮಾಡಿರೋದು ಅಂದರೆ ನನಗೆ ಮ್ಯಾನಿಫೆಸ್ಟೇಷನ್ ಗೊತ್ತಾದಾಗಿಂದ ನನ್ನ ಚೇಂಜಸ್ ಏನಂದರೆ ಲೈಕ್ ಲಿಟ್ರಲಿ ನಾನು ಯಾವತ್ತೂ ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ಕೊಳಲ್ಲ, ನನ್ನ ಬಗ್ಗೆ ಅಪ್ಪಿ ತಪ್ಪಿನೂ ಕೂಡ ನಾನು ನೆಗೆಟಿವ್ ಆಗಿ ಮಾತಾಡ್ಕೊಳಲ್ಲ. ಸೊ ಅದು ಒಂದು ಒಳ್ಳೆ ಹ್ಯಾಬಿಟ್ ನಿಮಗೆ ಪ್ರಾಕ್ಟೀಸ್ ಮಾಡ್ಕೊಳಕ್ಕೆ ಅಂತ ಹೇಳ್ತೀನಿ. ಸೊ ನಿಮ್ಮ ಮೇಲೆ ಸೆಲ್ಫ್ ಕಾನ್ಸೆಪ್ಟ್ ಕರೆಕ್ಟಾಗೇ ಇರಬೇಕು. ಬಟ್ I do ಇನ್ನೂ ಇಲ್ಲ ಅಂತಂದರೆ ಇನ್ನೂ ಅದ್ರ ಮೇಲೆ ವರ್ಕ್ ಮಾಡಿ ಮಾಡ್ಕೊಳ್ಳಿ. ಬಟ್ ಹೇಳ್ತಿದ್ದೀನಲ್ಲ ನೋಡಿ, ಸೆಲ್ಫ್ ಕಾನ್ಸೆಪ್ಟ್ ಅಂತ ಅಂದ ತಕ್ಷಣ ಈಗ ರಿಲೇಷನ್ಶಿಪ್ಸಿಗೆ ಬಂದರೆ ನೀವು ರಿಲೇಷನ್ಶಿಪ್ ಮೇಲೆ ನಿಮಗೆ ಒಂದಿಷ್ಟು ಕಾನ್ಸೆಪ್ಟ್ ಇರುತ್ತೆ. ರಿಲೇಷನ್ಶಿಪ್ಸ್ ಅಂದರೆ ಚೀಟಿಂಗ್ ಅಂತ, ರಿಲೇಷನ್ಶಿಪ್ಸ್ ಅಂದರೆ ಒಳ್ಳೇದಿರಲ್ಲ ಅಂತ, ಚೀಟ್ ಮಾಡ್ತಾರೆ, ಈಗಿನ ಕಾಲದಲ್ಲಿ ಟ್ರೂ ಲವ್ ಇಲ್ಲ, ಇದೆಲ್ಲ ನಿಮಗೆ ರಿಲೇಷನ್ಶಿಪ್ಸ್ ಅಂದರೆ ಲವ್ ರಿಲೇಷನ್ಶಿಪ್ ಮೇಲೆ ಇರುವಂಥ ಒಂದು ಕಾನ್ಸೆಪ್ಟ್. ಅರ್ಥ ಆಯ್ತಾ? ಆ ಕಾನ್ಸೆಪ್ಟ್ ಸರಿ ಹೋಗಬೇಕು. ನೀವು ಯಾವಾಗಲೂ ಏ ಚೀಟಿಂಗ್ ಎಕ್ಸಿಸ್ಟ್, ಯಾರೂ ಸರಿ ಇಲ್ಲ, ಯಾರೂ ಲಾಯಲ್ ಆಗಿಲ್ಲ, ಟ್ರೂ ಆಗಿಲ್ಲ, ಯಾರೂ ಬರಲ್ಲ ಹೀಗೆ ಅಂತಿದ್ರೆ ನಿಜವಾಗ್ಲೂ ನಿಮ್ಮ ರಿಯಾಲಿಟಿಲಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಆ್ಯಂಡ್ ಇಲ್ಲ ಸಪೋಸ್ ಓಕೆ ನಿಮ್ಗೆ ಅದ್ರ ಮೇಲೆ ಗುಡ್ ಇತ್ತು ಥಾಟ್ಸ್ ಎಲ್ಲ, ಓಕೆ ರಿಲೇಷನ್ಶಿಪ್ಸ್ ನಿಜ, ಟ್ರೂ ಲವ್ ನಿಜ, ನನ್ನ ಲೈಫಲ್ಲಿ ಟ್ರೂ ಲವ್ ಬರುತ್ತೆ, ಆ ಥರ ಎಲ್ಲ ಒಳ್ಳೆ ಥರನೇ ಥಾಟ್ಸ್ ಇತ್ತು ಅಂತ ಅಂದರೆ ನಿಮಗೆ ಆ ವ್ಯಕ್ತಿ ಬಗ್ಗೆ ನೆಗೆಟಿವ್ ಥಾಟ್ ಇರುತ್ತೆ, ಲೈಕ್ ಇವ್ರು ನಂಗೆ ಸಿಗಲ್ಲ, ಇವ್ರು ನನ್ನ ಹತ್ರ ಬರಲ್ಲ, ಹಾಗೆ ಹೀಗೆ ಅಂತ. ಆ ಕಾನ್ಸೆಪ್ಟನ್ನ ಸರಿ ಮಾಡ್ಕೊಳ್ಳಿ. ಓಕೆ, ಸೆಲ್ಫ್ ಕಾನ್ಸೆಪ್ಟ್ ಹೇಗೆ ಇಂಪಾರ್ಟೆಂಟ್ ಅಂತ ಅಂದರೆ ಹೀಗೆ, ಅರ್ಥ ಆಯ್ತಾ? ಸೊ ನಾನು ಹೇಳೋದೇನೆಂದರೆ, ಈಗ ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, ಎಜುಕೇಷನ್ ಬಗ್ಗೆ ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ ಅಂತ ಅಂದಾಗ ಹೋಗಿ ನಿಮ್ಮ ಸೆಲ್ಫ್ ಕಾನ್ಸೆಪ್ಟ್ ಮೇಲೆ, ಅಂದರೆ ನಿಮ್ಮ ಮೇಲೆ ನಿಮಗಿರುವಂಥ ಒಪಿನಿಯನ್ ನಿಮ್ಮ ಮೇಲೆ ಏನಿದೆಯೋ ಅದು ಚೇಂಜ್ ಮಾಡ್ಕೊಳೋದ್ರಿಂದ ವರ್ಕ್ ಆಗಲ್ಲ. ಓಕೆ, I hope ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಅಂದರೆ ನಿಮ್ಮ ಮೇಲೆ ನಿಮಗಿರುವಂಥ ಕಾನ್ಸೆಪ್ಟ್ ನಿಮಗೆ ಕಾನ್ಫಿಡೆಂಟ್ನ ಇನ್ಕ್ರೀಸ್ ಮಾಡುತ್ತೆ, ನಿಮ್ಮ ಬಗ್ಗೆ ಸೆಲ್ಫ್ ಲವ್ನ ಇನ್ಕ್ರೀಸ್ ಮಾಡುತ್ತೆ. ಸೊ ಯಾವಾಗ ಒಂದು ಬೆಸ್ಟ್ ಸೆಲ್ಫ್ ಕಾನ್ಸೆಪ್ಟ್ ಇರುತ್ತೋ ಸೊ ನ್ಯಾಚುರಲಿ ಎಲ್ಲರೂ ನಮ್ಮ ಹತ್ರ ಅಟ್ರ್ಯಾಕ್ಟ್ ಆಗ್ತಾರೆ. ಅದು ಬಿಟ್ಟು ಹಾಕಿ, ಓಕೆ, ಅದನ್ನು ಸೈಡಿಗೆ ಇಡೋಣ. ಬಟ್ ಒಂದು ದುಡ್ಡು ಬೇಕು ಅಂತ ಅಂದರೆ ಅದ್ರ ಬಗ್ಗೆನೂ ಒಳ್ಳೆ ಕಾನ್ಸೆಪ್ಟ್ ಇರಬೇಕಲ್ವ ನಿಮಗೆ ದುಡ್ಡಿನ ಬಗ್ಗೆ, ಅಂದರೆ ಒಳ್ಳೆ ಥಾಟ್ ಇರಬೇಕು, ದುಡ್ಡು ನಂಗೆ ಸಿಗುತ್ತೆ, ಅಸಂಪ್ಷನ್ ಇರಬೇಕು.
Let's say self assumption, ಅರ್ಥ ಆಯ್ತಾ? ಇಲ್ಲೆಲ್ಲಾನು ಪ್ಲೇ ಆಗ್ತಿರೋದು ಸೆಲ್ಫ್ ಅಸಂಪ್ಷನ್ಸ್, ಸೆಲ್ಫ್ ಥಾಟ್ಸ್ ಅಂದ್ಕೊಳ್ಳಿ, ಅಸಂಪ್ಷನ್ಸ್ ಅಂದ್ಕೊಳ್ಳಿ, ಕಾನ್ಸೆಪ್ಟ್ ಅಂದ್ಕೊಳ್ಳಿ, ಐಡೆಂಟಿಟಿ ಅಂದ್ಕೊಳ್ಳಿ. ಸೊ ಎಲ್ಲನೂ ಒಂದೇ ಇದಕ್ಕೆ ಬರುತ್ತೆ, ಅರ್ಥ ಆಯ್ತಾ? At the end of the day ನಿಮ್ಮ ಮೇಲೆ ಅಸಂಪ್ಷನ್ಸ್ ಎಲ್ಲ ಸರಿಗಿಟ್ಕೊಂಡು, ಸಪೋಸ್ ನಿಮ್ಮ ಸ್ಪೆಸಿಫಿಕ್ ಪರ್ಸನ್ ಬಗ್ಗೆ ರಾಂಗಾಗಿ ಅಸಂಪ್ಷನ್ಸ್ ಇಟ್ಕೊಂಡಿದ್ರೆ ಅವ್ರು ಮ್ಯಾನಿಫೆಸ್ಟ್ ಆಗಲ್ಲ, ಅರ್ಥ ಆಯ್ತಾ? At the end of the day ನಿಮ್ಮ ಬಗ್ಗೆ ಒಳ್ಳೆ ಎಲ್ಲ ಅಸಂಪ್ಷನ್ಸ್ ಇತ್ತು, ಬಟ್ ಅದ್ರ ದುಡ್ಡಿನ ಬಗ್ಗೆ ಫುಲ್ ನೆಗೆಟಿವ್ ಇತ್ತು, ದುಡ್ಡಿಗೆ ನಾನು ತುಂಬ ಕಷ್ಟಪಡಬೇಕು, ದುಡ್ಡು ನಂಗೆ ಈಸಿಯಾಗಿ ಸಿಗಲ್ಲ, ಎಫರ್ಟ್ ಹಾಕಬೇಕು, ಈ ಥರ ಒಂದು ಥಾಟ್ ಇದ್ದರೆ you will struggle in that area. ನಿಮಗೆ ಯಾವ ಏರಿಯಾದಲ್ಲಿ ಅಸಂಪ್ಷನ್ಸ್ ಬ್ಯಾಡ್ ಇದೆ, ಅಂದರೆ ಕಾನ್ಸೆಪ್ಟ್ ಬ್ಯಾಡ್ ಇದೆ, ಆ ಏರಿಯಾದಲ್ಲಿ ಖಂಡಿತ ಸ್ಟ್ರಗಲ್ ಮಾಡ್ತೀರಾ. ಅದರಿಂದ ಹೊರಗಡೆ ಬರೋಕ್ಕೆ ಇರೋದು ಒಂದೇ ದಾರಿ, ಒಂದೇ ವೇ, ಏನಂತ ಅಂದರೆ ಅದ್ರ ಮೇಲೆ ನಿಮಗಿರೋ ಅಂಥ ಒಂದು ಕಾನ್ಸೆಪ್ಟನ್ನ ನೀವು ಬದಲಾಯಿಸ್ಕೊಬೇಕು. Of course it takes time. And ನಾನು ಟೈಮ್ ಅಂತ ಹೇಳಲ್ಲ ನೋಡಿ, ಈ ವರ್ಡಲ್ಲಿ ಟೈಮ್ ಅನ್ನೋದು ಎಕ್ಸಿಸ್ಟೇ ಇಲ್ಲ. Because ಇಲ್ಲಿ ಇಲ್ಲಿದೆ, ಬಟ್ ಲಿಟ್ರಲಿ ಹೇಳ್ತೀನಿ, ಟೈಮ್ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಯಾಕೆ ಟೈಮ್ ಟೈಮ್ ಅನ್ನೋದು ಒಂದು ನೀವು ಅನ್ ತುಂಬ ಜನ ನೋಡಿದ್ದೀನಿ, ಟೈಮ್ ಈ ಟೈಮ್ ಈ ಟೈಮ್ ಟೈಮೇ ಇಲ್ಲ, ಏನೇ ಆದರೂ ಈಗಲೇ ಆಗಬೇಕು, ಈ ಕ್ಷಣನೇ ಆಗಬೇಕು. Because ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಿರೋದು ಈಗ ಮಾತ್ರ, ನಾವು ಪ್ರೆಸೆಂಟ್ ಮಾತ್ರ ಗೊತ್ತಿರೋದು, ಪಾಸ್ಟ್ ಗೊತ್ತಿಲ್ಲ, ಫ್ಯೂಚರ್ ಗೊತ್ತಿಲ್ಲ. ಸೊ ನೀವು ಪಾಸ್ಟಿಂದ ಏನೇ ಥಿಂಕ್ ಮಾಡಿದ್ರು ಅದು ಈಗಲೇ ನಡೀತಿದೆ ಅಂದ್ಕೊಳುತ್ತೆ, ಫ್ಯೂಚರಿಂದ ಏನೇ ಥಿಂಕ್ ಮಾಡಿದ್ರು ಈಗಲೇ ನಡೀತಿದೆ ಅಂತ ಅಂದ್ಕೊಳುತ್ತೆ. ಅದಕ್ಕೋಸ್ಕರ ಹೇಳೋದು, ಆದಷ್ಟು ಟೈಮ್ ಬಗ್ಗೆ ಬಿಡಿ. ನಿಮ್ಮ ಅಂದರೆ ಲೈಕ್ ಏನು ಗೊತ್ತಾ, ಲೈಕ್ ಹೇಗೆ ಕಂಪ್ಯೂಟರ್ ಸಿಸ್ಟಮ್ ಅದರ ಪ್ರೋಗ್ರಾಮಿಂದ ಆಗಿರೋದು, ಹಾಗೆ ನಿಮ್ಮ ಬಾಡಿ ಕೂಡ ಪ್ರೋಗ್ರಾಮಿಂದನೇ ಆಗಿರೋದು. ತುಂಬ ಲಾಟ್ಸ್ ಆಫ್ ಪ್ರೋಗ್ರಾಮ್ಸ್ ಇದೆ ನಿಮ್ಮ ಮೈಂಡಲ್ಲಿ. Because ನೀವು ಸಣ್ಣವರಿದ್ದಾಗಿಂದ ಏನೇನು ಥಾಟ್ಸ್ ಪರ್ಸ್ಯೂ ಮಾಡ್ಕೊಂಬಂದಿದ್ದೀರಾ, ಪದೇ ಪದೇ ರಿಪೀಟೆಡ್ಲಿ ಏನೇನು ಥಾಟ್ಸ್ನ ಪರ್ಸ್ಯೂ ಮಾಡ್ಕೊಂಬಂದಿದ್ದೀರಾ ಯಾರಿಗೆ ಗೊತ್ತು, ನೀವು ಏನೇನು ನಿಮ್ಮ ಮೈಂಡಿಗೆ ಹಾಕಿದ್ದೀರಾ ಯಾರಿಗೆ ಗೊತ್ತು. ಸೊ ಸಡನ್ನಾಗಿ ಒಂದೇ ಕ್ಷಣಕ್ಕೆ ತುಂಬ ನೆಗೆಟಿವ್ ಥಾಟ್ಸ್ ಇಟ್ಕೊಂಡಿರ್ತೀರ, ಒಂದೇ ಕ್ಷಣಕ್ಕೆ ಹಿಂಗೆ ಅನ್ನೋ ಅಷ್ಟರಲ್ಲೇ ತುಂಬ ಎಲ್ಲ ಚೇಂಜ್ ಆಗಬೇಕಂದ್ರೆ ನೋ ಅಲ್ಲ. ವರ್ಕ್ ಮಾಡಿ, ವರ್ಕ್ ಮಾಡಿ ಮೀನ್ಸ್ ನಾನು ಮ್ಯಾನಿಫೆಸ್ಟೇಷನ್ ಟೈಮ್ ತೊಗೊಳತ್ತೆ ಅಂತ ಹೇಳ್ತಿಲ್ಲ, ಬಟ್ ಎಲ್ಲ ಈಗಲೇ ಆಗುತ್ತೆ, because time ಅನ್ನೋದು ಎಕ್ಸಿಸ್ಟ್ ಇಲ್ಲ, ಅರ್ಥ ಆಯ್ತಾ? ಬಟ್ ನಿಮ್ಮ ಮೈಂಡಿಗೆ ನೀವು ರೀಪ್ರೋಗ್ರಾಮ್ ಮಾಡಬೇಕು, ಸ್ಯಾಚುರೇಟ್ ಮಾಡಬೇಕು. ಹೇಗೆ ಸ್ಯಾಚುರೇಟ್ ಮಾಡಬೇಕಂದ್ರೆ ನಿಮ್ಮ ಮೈಂಡಲ್ಲಿ ಹೋಗಿ ಫಿಕ್ಸ್ ಆಗಬೇಕು ಆ ಒಂದು ಹೊಸ ರಿಯಾಲಿಟಿ, ಅಂದರೆ ಹೊಸ ಸ್ಟೋರಿ ನೀವೇನು ನಿಮಗೆ ಹೇಳ್ಕೊತ ಹೋಗ್ತೀರಾ ಅದು ಯಾವ್ದ್ರ ಬಗ್ಗೆ ಆಗಲಿ, ಓಕೆ, ಅದು ಮೈಂಡಲ್ಲಿ ಹೋಗಿ ಫಿಕ್ಸ್ ಆಗಬೇಕು, ಸ್ಯಾಚುರೇಟ್ ಆಗಬೇಕು. ಆಗ ನಿಮ್ಮ ಕಣ್ಣು ಮುಂದೆ ನಡೆಯುತ್ತೆ. ನಾನು ನಿಮಗೆ ಸಜೆಸ್ಟ್ ಮಾಡೋದು, ಎಲ್ಲಾದ್ರ ಮೇಲೂ ನಿಮಗೆ ಕಾನ್ಸೆಪ್ಟ್ ಇದೆ, ಎಲ್ಲಾದ್ರ ಮೇಲೆ ನಿಮಗೆ ಅಸಂಪ್ಷನ್ಸ್ ಇದೆ, ಅದೆಲ್ಲನೂ ಸರಿ ಮಾಡ್ಕೊಂಡು ಹೋಗಿ. ಜಸ್ಟ್ ಸೆಲ್ಫ್ ಕಾನ್ಸೆಪ್ಟ್ ಅಂದ ತಕ್ಷಣ ಎಲ್ಲ ಅಂದ್ಕೊಳೋದು ನನ್ನ ಮೇಲೆ ನನಗೇನೋ ಒಂದು ಕಾನ್ಸೆಪ್ಟ್ ಇದೆ, ಅದನ್ನು ಸರಿ ಮಾಡ್ಕೊಬೇಕು ಅಂತ ಮಾತ್ರ ಎಲ್ಲ ಫೋಕಸ್ ಮಾಡೋಕ್ಕೆ ಹೋಗ್ತೀರಾ. ಬಟ್ ನಾನು ಹೇಳ್ತೀನಲ್ಲ, ಅದನ್ನು ಸರಿ ಮಾಡ್ಕೊಳ್ಳಿ, it's well and good. ತುಂಬ ಮ್ಯಾನಿಫೆಸ್ಟೇಷನ್ಗೆ ಇನ್ನೂ ತುಂಬ ಹೆಲ್ಪ್ ಆಗುತ್ತೆ. ಹಾಗಂತ ಹೇಳಿಬಿಟ್ಟು ನಿಮ್ಮ ಕಾನ್ಸೆಪ್ಟ್, ನಿಮ್ಮ ಮೇಲಿರುವಂಥ ಕಾನ್ಸೆಪ್ಟ್ ಎಲ್ಲನೂ ನಿಮಗೆ ತಂದುಕೊಡುತ್ತೆ ಅಲ್ಲ.
ನಿಮ್ಮ ಮೇಲೆ ನಿಮಗೆ ಇರುವಂಥ ಕಾನ್ಸೆಪ್ಟ್ ಲಿಟ್ರಲಿ ಬೂಸ್ಟ್ ಮಾಡುತ್ತೆ ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ. ಬಟ್ ಆದರೆ ನಿಮಗೆ ಎಲ್ಲಾದ್ರ ಬಗ್ಗೆನೂ ಕೂಡ ಕಾನ್ಸೆಪ್ಟ್ ಬದಲಾಗಬೇಕು, ಓಕೆನಾ? ನಿಮ್ಮ ಬಗ್ಗೆ ಒಳ್ಳೆ ಕಾನ್ಸೆಪ್ಟ್ ಇರಬೇಕು, ಜೊತೆಗೆ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಲ್ಲ ಅದ್ರ ಬಗ್ಗೆನೂ ನೀವು ಒಳ್ಳೆ ಕಾನ್ಸೆಪ್ಟನ್ನ ಕ್ರಿಯೇಟ್ ಮಾಡ್ಕೊಬೇಕು. ಅರ್ಥ ಆಯ್ತಾ? Don't self concept ಅಂದರೆ ಇದು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. Don't think ಬರೀ ನನ್ನ ಬಗ್ಗೆ ನಾನು ಸರಿ ಮಾಡಿಕೊಂಡ್ರೆ ಎಲ್ಲನೂ ಹಾಗೆ ಬಂದ್ಬಿಡುತ್ತೆ ಅಂತಲ್ಲ, ಓಕೆ? ಬರುತ್ತೆ, ಬಟ್ ಈವನ್ ನಮ್ಗೆ ಅದ್ರ ಮೇಲೂ ಕೂಡ ಒಂದು ಒಳ್ಳೆ ಅಸಂಪ್ಷನ್ಸ್ ಇರಬೇಕು, ರೈಟ್? ಸೊ ಅಸಂಪ್ಷನ್ಸ್ ಮ್ಯಾಟರ್ ಆಗುತ್ತೆ ಇಲ್ಲಿ. ಯಾವ್ದ್ರ ಮೇಲೆ ಏನು ಅಸಂಪ್ಷನ್ಸ್ ಇಟ್ಕೊಂಡಿದ್ದೀರಾ ಅದು ಮ್ಯಾಟರ್ ಆಗುತ್ತೆ. ಜಸ್ಟ್ ಅಸಂಪ್ಷನ್ಸ್, ಥಾಟ್ಸ್ ಅಷ್ಟೇ ನಾನು ಹೇಳೋದು, ಬೇರೆ ಏನೂ ಹೇಳಲ್ಲ. I hope ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ಆಗಿದ್ರೆ ನನಗೆ ತಿಳಿಸಿ ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಗಿದೆ ಅಂತ. ನೆಕ್ಸ್ಟ್ ಒಂದು ಹೊಸ ಟಾಪಿಕ್ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ take care, bye bye, love you. And ಕೊನೆಯದಾಗಿ ನೀವೇನಾದರೂ ಹೊಸಬರಾಗಿದ್ದರೆ ನಂದು ಸಬ್ಲಿಮಿನಲ್ ಚಾನಲ್ ಇದೆ, ಗ್ಲೋಬ್ ಸಬ್ಲಿಮಿನಲ್ಸ್ ಅಂತ, ಹೋಗಿ ಸಬ್ಸ್ಕ್ರೈಬ್ ಮಾಡಿ. Telegram ಇದೆ, ಹೋಗಿ ಜಾಯ್ನ್ ಆಗಿ. ಹಾಗೆ what's app group ಇದೆ, ಹೋಗಿ ಜಾಯ್ನ್ ಆಗಿ. ಲಿಂಕ್ ಎಲ್ಲಾದ್ರದ್ದು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಕೋಚಿಂಗ್ ಬೇಕಿದ್ರೆ ತೊಗೊಳ್ಳಿ, ಅದ್ರದ್ದು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ ಏನು ಎಷ್ಟು ಅಂತ ಹೇಳ್ಬಿಟ್ಟು. ಏನೇ ಕ್ವಶನ್ಸ್ ಕೇಳಿದ್ರು ನಿಮಗೆ ಒಂದು ಹೇಳ್ತೀನಿ ನೋಡಿ, ಲೈಕ್ ನೀವು ಒಂದು ಸರ್ತಿ ಫೈವ್ ಹಂಡ್ರೆಡ್ ಪೇ ಮಾಡಿದ್ರೆ ನನ್ನ ಜೊತೆ ಒನ್ ಮಂತ್ ಚಾಟ್ ಮಾಡ್ಬೋದು. ನಿಮ್ದು ಏನೇ ಡೌಟ್ಸ್ ಇದ್ದರೂ ಕ್ವಶನ್ಸ್ ಇದ್ದರೂ ಕೇಳ್ಬೋದು, ಓಕೆ? ನಾನು ಯಾರಿಗೂ ಫ್ರೀಯಾಗಿ ಕೋಚಿಂಗ್ ಕೊಡಲ್ಲ, because ಎಷ್ಟು ಫ್ರೀಯಾಗಿ ಕೋಚಿಂಗ್ ಕೊಡ್ತೀನೋ ಅಷ್ಟು ನೀವು ಮಿಸ್ಯೂಸ್ ಮಾಡ್ಕೊತೀರಾ. ಎಲ್ರಿಗೂ ಹೇಳ್ತಿಲ್ಲ, ಬಟ್ ಕೆಲವೊಂದಿಷ್ಟು ಜನ ಮಿಸ್ಯೂಸ್ ಮಾಡ್ಕೊತೀರಾ, ಅದಕ್ಕೆ ಹೇಳ್ತಾ ಇರೋದು. So no free coaching. ಏನಾದರೂ ಬೇಕಂತ ಅಂದರೆ ಲೈಕ್ ಡಿ ಎಮ್ ಮಾಡಬೇಕಾ, ಲೈಕ್ ನಿಮ್ಮ ಕಾಲ್ ಸೆಷನ್ ತೊಗೊಳಕ್ಕಾಗಲಿಲ್ಲ ಅಂದರೆ, ಬುಕ್ ಮಾಡೋಕ್ಕಾಗಲಿಲ್ಲ ಅಂದರೆ ಡಿ ಎಮ್ಸ್ ಇದೆ. One D M like one month ಹೇಗೆ ಅಂದರೆ ಒನ್ ನೀವು ಫೈವ್ ಹಂಡ್ರೆಡ್ ಪೇ ಮಾಡಿ ನನ್ನ ಜೊತೆ ಒನ್ ಮಂತ್ ನಿಮ್ಮ ಮೆಸೇಜ್ ಮಾಡ್ಬೋದು. ನಿಮ್ದು ಏನೇ ಡೌಟ್ಸ್ ಇದ್ದರೂ ನೀವು ಅಷ್ಟರಲ್ಲಿ ಕ್ಲಾರಿಫೈ ಮಾಡ್ಕೊಬೋದು, ಓಕೆ? ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಕೋಚಿಂಗ್ ತೊಗೊಳ್ಳಿ. Love you all, take care, bye bye.